pavithra gowda ವಿರುದ್ಧ ರೊಚ್ಚಿಗೆದ್ದ ನಾಯಕ ನಟ darshan. Darshan ಅವರು ಬದಲಾಗುತ್ತಿದ್ದಾರೆ. ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನ ಕೋಣೆಗಳಲ್ಲಿ ಈಗ ದಾಸಗೆ ಜ್ಞಾನೋದಯ ಆಗುತ್ತಿದೆ ಅಂತ ಕಾಣುತ್ತಿದೆ. ಯಾಕಂದ್ರೆ pavithra gowda ಮಾತು ಕೇಳಿ darshan ಈಗ ಈ ರೀತಿಯಾದ ಒಂದು ಸ್ಥಿತಿಗೆ ತಲುಪಿದ್ದಾರೆ. ಅದರಲ್ಲೂ ಗಂಭೀರ ಆರೋಪದ ನಡುವೆ ಸಿಲುಕಿದ್ದಾರೆ. ಇನ್ನು pavithra gowda ಕಾರಣಕ್ಕೆ darshan ಜೈಲಿಗೆ ಕೂಡ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಹೀಗಿದ್ದಾಗಲೇ pavithra gowda ವಿರುದ್ಧ ರೊಚ್ಚಿಗೆದ್ದಿರುವ darshan ಸಿಟ್ಟಿನಲ್ಲಿ ಮಾಡಿದ ಕೆಲಸ ಏನು ಗೊತ್ತಾ ಸ್ನೇಹಿತರೆ? ಇನ್ನು ನಟ darshan ಹಾಯಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಳ್ಳೆಯ ಹೆಸರು ಮಾಡಿಕೊಂಡು ದುಡ್ಡು ಮಾಡಿಕೊಂಡು ಇದ್ದರು. ಇದರ ಜೊತೆ ಮುಂದಿನ ದಿನಗಳಲ್ಲಿ ನೂರಾರು ಕೋಟಿ ರೂಪಾಯಿ ಲಾಭ ಮಾಡುವಷ್ಟು ದೊಡ್ಡ ದೊಡ್ಡ ಸಿನಿಮಾಗಳನ್ನು darshan ಅವರು ರೆಡಿ ಮಾಡುತ್ತಿದ್ದರು. ಆದರೆ ಈಗ ಆಗಿದ್ದೆಲ್ಲ ಉಲ್ಟಾ. pavithra gowda ಮಾತು ಕೇಳಿ ಹಾಳಾಗಿ ಹೋದೆ ಅನ್ನೋ ನೋವು ಮತ್ತು ಕೋಪ ಈಗ ನಟ darshan ತೂಗುದೀಪ್ ಅವರಿಗೆ ಕಾಡಲಾಗುತ್ತಿದೆ ಅಂತ ಹೇಳುತ್ತಿದ್ದಾರೆ. ಇದೇ ಕಾರಣದಿಂದ pavithra gowda ಸಹವಾಸವೇ ಬೇಡ ಅನ್ನೋ ತೀರ್ಮಾನಕ್ಕೆ ನಟ darshan ಬಂದಿದ್ದಾರೆ ಅಂತ ಹೇಳಲಾಗುತ್ತಿದೆ. ಇನ್ನು pavithra gowda ಸಹವಾಸ ಬಿಟ್ಟು ಭವಿಷ್ಯದಲ್ಲಿ ಪವಿತ್ರ ಜೊತೆಗೆ ಮಾತನಾಡುವುದು ಕೂಡ ಬೇಡ ಅಂತ ನಟ darshan ನಿರ್ಧಾರ ಮಾಡಿದ್ದಾರೆ ಎಂಬ ಮಾತುಗಳು ಕೇಳಿಬರುತ್ತಿದೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸಂಚಲನವೇ ಸೃಷ್ಟಿ ಮಾಡಿದೆ. ಅಲ್ಲದೆ ನಟ darshan ಹೀಗೆಲ್ಲ ಯಾಕೆ ನಿರ್ಧಾರ ಕೈಗೊಂಡಿದ್ದಾರೆ, ನಿಜವಾಗಿಯೂ darshan pavithra gowda ಜೊತೆಗೆ ಮಾತನ್ನೇ ಆಡುತ್ತಿಲ್ಲವಾ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ ಜೈಲಿನಲ್ಲಿ ಮಾತ್ರ ನಟ darshan ಇದೀಗ ಸಾಕಷ್ಟು ಹಿಂಸೆಯನ್ನು ಅನುಭವಿಸುತ್ತಿದ್ದು ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಿದ್ದಾರೆ ಎಂದು ಹೇಳಲಾಗುತ್ತಿದೆ.